ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನೀವು ದಿನ ಕೇಳ್ತಿದ್ರಿ ಕಾಳಿದು ಒಂದು ಕೊಡಿ, ಯಾವ ರೀತಿ ಮಂತ್ರ ಸಾಧನೆ ಮಾಡ್ಕೋಬೇಕು, ಕಾಳಿ ನಾವು ಸಿದ್ಧಿ ಮಾಡ್ಕೋಬೇಕು ಹೇಗೆ ಏನು ಅಂತ. ಹಾಗಾಗಿ ಇವತ್ತು ಕಾಳಿನ ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು, ಹೇಗೆ ಸಿದ್ಧಿ ಮಾಡ್ಕೋಬೇಕು ಅನ್ನೋದು ನಾವು ನೋಡೋಣ ಇವತ್ತು. ವೀಕ್ಷಕರೇ, ಇದಕ್ಕೆ ಈ ರೀತಿ ಒಂದು ಫೋಟೋ ಅಥವಾ ನಿಮ್ಮ ಹತ್ರ ಯಾವುದಾದ್ರು ವಿಗ್ರಹ, ನಾನು ಇಲ್ಲಿ ಒಂದೆರಡು ದೀಪ ಕೂಡ ಎಲ್ಲ ಹಚ್ಚಿಕ್ಕಿದ್ದೀನಿ, ಆದರೆ ನಿಮಗೆ ಕಾಣ್ತಾ ಇಲ್ಲ ಅದು. ಸರಿಯಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಈಗ ನನ್ನ ಕಡೆ ಪೂಜೆಗೆಲ್ಲ ಮಾಡಿದ್ದೀನಿ, ಆದರೆ ನಿಮ್ಗೆ ಅದು ಫುಲ್ಲು ಕಾಣ್ತಾ ಇಲ್ಲ. ಮೊದಲು ನಾವು ಇದು ಏನೇನಕ್ಕೆ ಬರುತ್ತೆ ಅನ್ನೋದ್ರ ಒಂದೊಂದಾಗಿ ಫಸ್ಟ್ ತಿಳ್ಕೊಳ್ಳೋಣ. ಇದು ಶತ್ರು ನಾಶಕ್ಕೆ ಬರುತ್ತೆ, ಮಾರಣಕ್ಕೆ ಬರುತ್ತೆ, ಭೂತ ಪ್ರೇತ ಬ್ರಹ್ಮ ರಾಕ್ಷಸಿಗಳಿಗೆ ಬರುತ್ತೆ. ಮತ್ತಿನ್ನು ನಿಮ್ಮ ಕೆಲಸಗಳು ಏನಿರುತ್ತೆ, ನಿಮ್ಮ ಇಷ್ಟಾರ್ಥಗಳು ಏನಿರುತ್ತೆ, ನಿಮ್ಮ ಒಂದು ಶುಭ ಕೆಲಸಗಳು ಏನಾಗಬೇಕು, ನಿಮ್ಮ ಒಂದು ಶತ್ರುಗಳಿಗೆ ಏನು ಮಾಡಬೇಕು ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ ಇದು. ಯಾಕೆಂದರೆ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ, ಯಾವ ರೀತಿ ದುಷ್ಟರನ್ನ ಏನು ಮಾಡಬೇಕು, ನಮ್ಮ ಕೆಲಸಗಳು ನಿಮ್ಮ ಕೆಲಸಗಳು ಏನಿರುತ್ತೆ, ಯಾವ ರೀತಿ ಒಳ್ಳೇದು ಮಾಡೋದಿರುತ್ತೆ, ಯಾವ ರೀತಿ ಒಂದು ಶತ್ರುಗಳ ನಾಶ ಮಾಡೋದಿರುತ್ತೆ, ಇವೆಲ್ಲ ಕೂಡ ಈ ಒಂದು ಕಾಳಿ ಭದ್ರಕಾಳಿ ಸಾಧನೆಯಲ್ಲಿ ಬರುತ್ತೆ ನಿಮಗೆ. ಇದೆಲ್ಲ ನೀವು ತೀರ್ಕೊಂಡು ಆದಮೇಲೆ, ಇದೆಲ್ಲ ಮಾಡಾದಮೇಲೆ ನಿಮಗೆ ಅದ್ಭುತವಾದಂಥ ನಿಮಗೊಂದು ಕೆಲಸಗಳು ಬರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಇದಕ್ಕೊಂದು ದೇವ್ರ ಮನೆಯಲ್ಲಿ ಒಂದು ಮಣೆ ಇಡಬೇಕು. ಒಂದು ಮಣೆ ಇಟ್ಟು ಅದ್ರ ಮೇಲೆ ಒಂದು ಕೆಂಪು ಬಟ್ಟೆನ ಹಾಸಬೇಕು. ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹರಡಬೇಕು. ಗೊತ್ತಲ್ವಾ, ಲಕ್ಷ್ಮಿಗೆ ನಾವೆಲ್ಲ ಹಾಕ್ತೀವಿ, ಆ ರೀತಿ ಅಕ್ಕಿನ ಹರಡಿ ಒಂದು ಕಳಸನ ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಅಂದರೆ ಗೊತ್ತಿರುತ್ತಲ್ವ, ಒಂದು ತಾಮ್ರ ಕಳಸ ಇಕ್ಕದು, ಅದರೊಳಗೆ ನೀರು ಹಾಕಿ ಅದು ಕೆಲವೊಂದು ವಸ್ತುಗಳು ಹಾಕ್ಬೋದು, ಇಲ್ಲ ಅಂದರೆ ಕೂಡ ಇರ್ಬೋದು. ಆ ಕಳಸದ ಒಂದು ತೆಂಗಿನಕಾಯಿನ ಇಡಬೇಕು. ತೆಂಗಿನಕಾಯಿ ಕಳಸ ಗೊತ್ತಿರುತ್ತೆ ಎಲ್ಲರಿಗೂ ಸಾಮಾನ್ಯಗೆ. ಆ ಇಟ್ಟು ಎಲೆ ಇಟ್ಟು, ವೀಳ್ಯದೆಲೆ ಇಟ್ಟು ಅದರ ಮೇಲೆ ಕಳಸನ ಇಡಬೇಕು, ಸ್ಥಾಪನೆ ಮಾಡಬೇಕು. ನಂತರ ಈ ಒಂದು ಕಳಸದ ಹಿಂದೆ ಅಥವಾ ಮುಂದೆ, ಒಂದು ಕಳಸದ ಹಿಂದೆ ಇಟ್ಟರೆ ಒಳ್ಳೆಯದು, ಒಂದು ಕಾಳಿ ಮಾತೆಯ ಒಂದು ಫೋಟೋ ಅಥವಾ ಒಂದು ವಿಗ್ರಹ, ನಾನಿಲ್ಲಿ ಒಂದು ಫೋಟೋ ಥರದ್ದು ಇಟ್ಟಿದ್ದೀನಿ, ಆ ಥರ ಒಂದು ಇಡಬೇಕಾಗುತ್ತೆ. ಅಲ್ಲಿ ಒಂದು ಪಂಚಫಲಗಳನ್ನ ಇಟ್ಟು ತುಪ್ಪದ ದೀಪ ಬೆಳಗಿಸ್ಬೇಕಾಗುತ್ತೆ. ಪಂಚಫಲಗಳಂದರೆ 5 ಥರದ ಹಣ್ಣುಗಳನ್ನ ಇಡಬೇಕು. ತುಪ್ಪದ ದೀಪ ಬೆಳಗಿಸಿ ಪಂಚೋಪಚಾರ ಪೂಜೆಗಳನ್ನೆಲ್ಲ ಮಾಡಬೇಕು. ಅಂದರೆ ಧೂಪ ದೀಪ ನೈವೇದ್ಯ ಇವೆಲ್ಲ ಕೊಡಬೇಕು, ಅಂದರೆ ಅದನ್ನು ಮಾಡಬೇಕಾಗುತ್ತೆ. ಇದನ್ನೆಲ್ಲ ಇಟ್ಟು ನೀವು ನಿಮ್ಮ ಬೇಡಿಕೆ ಏನಿರುತ್ತೋ ಆ ದೇವಿ ಹತ್ರ, ಆ ಒಂದು ಕಾಳಿ ಹತ್ರ ಅದನ್ನು ಹೇಳ್ಕೋಬೇಕು. ಅದಕ್ಕೂ ಮೊದಲು ನಾವೇನು ಮಾಡಬೇಕು, ಎಷ್ಟು ಸಾರಿ ಇದನ್ನು ಜಪ ಮಾಡ್ಕೋಬೇಕು ಅನ್ನೋದು ತಿಳ್ಕೊಳ್ಳೋಣ. ಇದನ್ನು ಸಿದ್ಧಿ ಆಗಬೇಕು ಅಂದರೆ 1,25,000 ಬಾರಿ ಇದನ್ನು ಪಠಣೆ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡಿರಬೇಕು. 1,25,000 ಬಾರಿ ಇದನ್ನು ಪಠಣೆ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡಿರಬೇಕು. ತದನಂತರ ಇದನ್ನು ನೀವು ಪೂಜೆ ಮಾಡಬೇಕಾದ್ರೆ 108 ಬಾರಿ ಇದನ್ನು. ತದನಂತರ ಇದಕ್ಕೆ ನೀವು ಸಿದ್ಧಿ ಮಾಡ್ಕೊಂಡು ಆಗಿದೆ ಅಂದಮೇಲೆ ನೀವೇನು ಮಾಡಬೇಕು, ಆ ಪೂಜೆ ಮಾಡಬೇಕಾದ್ರೆ ಬರೀ 108 ಬಾರಿ ನೀವು ಅದನ್ನ ಹೇಳ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಬೇಕಾಗಿರೋವಂಥದ್ದು ಕೆಂಪು ಹೂಗಳು ಬೇಕು. ನಾನಿಲ್ಲಿ ಕೆಂಪು ಹೂಗಳು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕೆಂಪು ಹೂಗಳು ಅಂದರೆ ಇದು ಒಂದು ಗಣಗಲು ಹೂವು, ಕೆಂಪು ಗಣಗಲು ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ದಾಸವಾಳ ತೊಗೋಬೋದು, 108 ಹೂವು, ಅಥವಾ ಈ ಥರ ಬಿಡಿ ಹೂವು ಗಣಗಲು ಹೂವು ತೊಗೋಬೋದು, ರೋಸ್ ಹೂವು ಬರುತ್ತಾ, ಚಿಕ್ಕ ಚಿಕ್ಕ ರೋಸ್ ಹೂವು ಬರುತ್ತಾ, ಅದನ್ನು ಕೂಡ ತೊಗೋಬೋದು. ಇದಕ್ಕೆ ಆ ಹೂಗಳನ್ನ ಇಟ್ಕೊಂಡು ನೀವು ಆ ದೇವಿಗೆ ಅರ್ಪಿಸ್ಬೇಕು. ಅದಕ್ಕಿಂತ ಮೊದಲು ನೀವು ಗಣೇಶನ ಒಂದು ಮಂತ್ರ ಹೇಳ್ಕೋಬೇಕು. ಗಣೇಶನ ಮಂತ್ರ ಹೇಳ್ಕೋಬೇಕು. ತದನಂತರ ಭೈರವರ ಒಂದು ಮಂತ್ರ ಹೇಳ್ಕೋಬೇಕು. ಭೈರವರ ಮಂತ್ರ ಹೇಳ್ಕೊಳ್ದೆ ಗಣೇಶನ ಮಂತ್ರ ಹೇಳ್ಕೊಳ್ದೆ ಯಾವುದೂ ಸಾಧ್ಯ ಆಗೋದೇ ಇಲ್ಲ. ಮೊದಲು ನೀವು ಗಣೇಶನಿಂದ ಹೇಳ್ಕೊಂಡು ತದನಂತರ ನೀವು ಭೈರವರ ಮಂತ್ರ ನಿಮ್ಗೆ ಯಾವುದು ಬರುತ್ತೋ ಅದನ್ನು ಹೇಳ್ಕೋಬೇಕಾಗತ್ತೆ. ತದನಂತರನೇ ಈ ಒಂದು ಮಹಾಕಾಳಿ ಮಂತ್ರ ನೀವು ಹೇಳ್ಕೋಬೇಕು. ಆ ಮಂತ್ರ ನಾನು ಹೇಳ್ತೀನಿ ಈಗ. ಭದ್ರಕಾಳಿ ಮಂತ್ರ ಹೇಳ್ತೀನಿ, ಗಣೇಶನ ಮಂತ್ರ ಅದು ನಿಮಗೆ ಗೊತ್ತಿರುತ್ತೆ. ಇನ್ನು ಭೈರವರ ಮಂತ್ರ ಕೂಡ ಸಾಮಾನ್ಯ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳ್ತೀನಿ. ಇವಾಗ ನಾವು ಮುಖ್ಯವಾಗಿ ಒಂದು ಕಾಳಿ ಮಂತ್ರ ಯಾವುದು ಅಂತ ನೋಡೋಣ. ಓಂ ಕ್ರೂಂ ಕಾಲಿ ಮಹಾಭದ್ರಕಾಳಿ ಹಂ ಕ್ರೀಂ ಕ್ರೂಂ ಕಿಲಿ ಕಿಲಿ ಪಟ್ ಸ್ವಹ. ಇದು ಈ ಒಂದು ಭದ್ರಕಾಳಿ ಮಂತ್ರ. ಇದನ್ನು ಎಷ್ಟು ದಿವಸ ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದ್ರೆ 18 ದಿನ ಮಾಡ್ಬೋದು, 21 ದಿವಸ ಮಾಡ್ಬೋದು, 48 ದಿವಸ ಮಾಡಬೇಕು. ಅಂದರೆ ನಿಮಗೆ ಇಷ್ಟು ದಿನದಲ್ಲಿ ನಾನು ಈ 1,25,000 ನಿಮಗೆ ಎಷ್ಟು ದಿನದಲ್ಲಿ ನೀವು ತಯಾರು ಮಾಡೋಕ್ಕೆ ರೆಡಿ ಇದ್ದೀರಾ ಅಂದರೆ ನಿಮ್ಮ ಕೈಲಿ ಅಷ್ಟು ಸಾಧ್ಯ ಆಗುತ್ತಾ ಅದು ನೋಡ್ಕೋಬೇಕು ನೀವು. 18 ದಿವಸದಲ್ಲಿ ನೀವು 1,25,000 ಸಿದ್ಧಿ ಮಾಡ್ಕೊಳ್ತೀರಾ, ಅಥವಾ 21 ದಿವಸಕ್ಕೆ ನೀವು ಅದು ಸಿದ್ಧಿ ಮಾಡ್ಕೊಳ್ತೀರಾ, ಅಥವಾ 48 ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡ್ಕೊಳ್ತೀರಾ, ಅದನ್ನು ನೋಡ್ಕೊಂಡು ಸಂಕಲ್ಪ ಮಾಡಬೇಕು. ನಾನು ಇಷ್ಟು ದಿನದಲ್ಲಿ ಈ 1,25,000 ಆ ಮಂತ್ರನ ಸಿದ್ಧಿ ಮಾಡ್ಕೊಳ್ತೀನಿ ಅಂತ ಅದು ಆ ಒಂದು ಕಾಳಿ ಹತ್ರ ನೀವು ಕೇಳ್ಕೋಬೇಕು. ಕೇಳ್ಕೊಂಡು ಆದಮೇಲೆ ಇದನ್ನು ಈ ರೀತಿ ಮಾಡ್ಕೋಬೇಕಾಗುತ್ತೆ. ನೀವು ಇದು ಮಾಡ್ಕೊಂಡು ಆದಮೇಲೆ ನೀವು ಈ ಒಂದು ಭದ್ರಕಾಳಿ ಮಂತ್ರನ ಸಿದ್ಧಿ ಮಾಡ್ಕೊಬೇಕಾದ್ರೆ ನಾನು ಇನ್ನೊಂದು ಬಾರಿ ನಾನು ಬೇಕಾದ್ರೆ ಮಂತ್ರ ಹೇಳ್ತೀನಿ ನಿಮಗೆ.
ಹೋಂ ಕ್ರೂಂ ಕಾಲಿ ಮಹಾಭದ್ರಕಾಳಿ ಹಂ ಕ್ರೀಂ ಕ್ರೂಂ ಕಿಲಿ ಕಿಲಿ ಪಟ್ ಸ್ವಹ, ಇದನ್ನು ಹೇಳಬೇಕು. ಇದನ್ನು ಮೊದಲು ಹೇಳಬೇಕಾಗಿರೋದು ಯಾವುದು? ಗಣೇಶ ಮಂತ್ರ, ತದನಂತರ ಭೈರವರ ಮಂತ್ರ. ಇವೆಲ್ಲ 108 108 ಹೇಳಬೇಕು. ಭದ್ರಕಾಳಿ ಮಂತ್ರ ಮಾತ್ರನೇ 1,25,000 ಹೇಳ್ಕೋಬೇಕು. ಇನ್ನು ಗಣೇಶ ಮಂತ್ರ 108, ಭೈರವರ ಮಂತ್ರ 108 ಹೇಳ್ಕೋಬೇಕಾಗುತ್ತೆ. ಇದನ್ನೆಲ್ಲ ಮಾಡಿಕೊಂಡು ಸಿದ್ಧಿ ಮಾಡಿಕೊಂಡು ಇದನ್ನು ಹೇಳ್ಕೋಬೇಕಾಗುತ್ತೆ. ನಿಮಗೆ ಭೈರವರು ಮಂತ್ರ ಕೂಡ ಬೇಕು ಅಂತಂದ್ರೂ ಕೂಡ ನಿಮಗೆ ಸಾಕಷ್ಟು ಸಿಗುತ್ತೆ ಅವು ಬೇರೆ ಕಡೆನೂ. ಅದು ಯಾವುದು ಮಾಡ್ಕೋಬೇಕೋ ಮಾಡ್ಕೊಳ್ಳಿ ನೀವು. ಇಲ್ಲ ನಿಮ್ಗೆ ಅದಾಗಿಲ್ಲ, ಓಂ ವೀರಭದ್ರಾಯ ನಮಃ ಅಂತ ಇದು ಒಂದು ಮಾಲೆ ಮಾಡ್ಕೋಬೇಕು. ಅಂದರೆ 108 ಓಂ ವೀರಭದ್ರಾಯ ನಮಃ ಈ ಒಂದು ಕೂಡ ಮಾಡ್ಕೋಬೋದು. ಯಾಕೆ ಅಂತಂದರೆ ಮತ್ತೆ ನೀವು ಹುಡುಕಿ ಮಾಡಿ ನಿಮಗೆ ಅದು ಬೇಗ ಸಿಕ್ಕಲ್ಲ. ಹಾಗಾಗಿ ಆ ಮಂತ್ರ ಕೂಡ ನಾನು ಹೇಳಿಬಿಟ್ಟಿದ್ದೀನಿ. ಓಂ ವೀರಭದ್ರಾಯ ನಮಃ ಅಂತ ಒಂದು ಮಾಲೆ ಅಂದರೆ 108 ಬಾರಿ ಅದನ್ನು ಹೇಳಬೇಕು. ಮತ್ತು ಈ ಗಣೇಶ ಮಂತ್ರ ಸಾಮಾನ್ಯಗೆ ಎಲ್ಲರಿಗೂ ಗೊತ್ತಿರುತ್ತೆ, ಅದರಲ್ಲಿ ಯಾವ್ದಾದ್ರು ತಗೋಬೋದು, ಸಾಕಷ್ಟಿದೆ ಗಣೇಶಂದು. ಅದರಲ್ಲಿ ನೀವು ಯಾವ್ದಾದ್ರು ತಗೊಳ್ಳಿ, ಯಾವ್ದಾದ್ರು ಒಂದು, ಅದು ಕೂಡ 108 ಬಾರಿ ಒಂದು ಮಾಲೆ ಅಂದರೆ 108 ಬಾರಿ ಹೇಳಬೇಕಾಗುತ್ತೆ. ಇದನ್ನು ಈ ರೀತಿ ಮಾಡಿ ನೀವು ಆ ದೇವಿಗೆ ಪೂಜೆಗಳೆಲ್ಲ ಮಾಡಿ ಈ ಮಂತ್ರಗಳೆಲ್ಲ ಹೇಳಿ ಸಿದ್ಧಿ ಮಾಡಿಕೊಂಡು ನೀವು ನಿಮ್ಮ ಕಷ್ಟಗಳೆಲ್ಲ ಅಥವಾ ನಿಮಗೇನು ಕೆಲಸ ಆಗಬೇಕು ಅದನ್ನು ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆ ರೀತಿಯಾಗಿ ನನಗೆ ಈ ರೀತಿ ಆಗಬೇಕು ಅಂತ, ಅಂದರೆ ಒಳ್ಳೆ ರೀತಿಲಿ ಕೆಲಸ ಮಾಡ್ಕೊಳ್ಳಿ. ಯಾರೋ ಅವರು ಶತ್ರುಗಳು ಕೆಟ್ಟ ಕೆಲಸ ಮಾಡಿದ್ರು ಅಂತ ನೀವು ಕೆಟ್ಟ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಇರೋ ಕಷ್ಟನ ಪರಿಹಾರ ಆಗಲಿ, ನಿಮ್ಮ ಕಷ್ಟ ನನಗೆ ಪರಿಹಾರ ಆಗಲಿ ಅಷ್ಟು ಮಾತ್ರ ಕೇಳ್ಕೊಳ್ಳಿ, ಬೇರೆ ಏನೋ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಯಾಕೆ ಅವ್ರು ಮಾಡಿದ ಕರ್ಮ ಅವ್ರು ತಿಂತಾರೆ, ನೀವು ಆ ಕರ್ಮನ ಮಾಡಲಿಕ್ಕೆ ಹೋಗಬೇಡಿ. ನಿಮಗಿರೋ ಅಂಥ ಕಷ್ಟ ಪರಿಹಾರ ಸಾಕು. ಅವ್ರಿಗೇನಾದರೆ ಏನಾದರೂ ಮಳಿಕೆ ಅವಳು ಧರ್ಮ ಕರ್ಮ ನೋಡ್ತಾಳೆ, ಯಾವಾಗ ಪೆಟ್ಟು ಕೊಡಬೇಕೋ ಅವಾಗ ಪೆಟ್ಟು ಕೊಡ್ತಾಳೆ ಅಷ್ಟೇ. ಅಷ್ಟು ಬಿಟ್ಟು ನೀವು ಬೇರೆದೆಲ್ಲ ಕೇಳ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಕಷ್ಟನ ಪರಿಹಾರ ಮಾಡಿಕೊಂಡು ಈ ಕಾಳಿ ಮಂತ್ರ ಸಾಕಷ್ಟು ಜನ ಕೇಳ್ತಾಯಿದ್ರಿ, ಸಾಧನೆದು ಯಾವ್ದಾರ ಕೊಡಿ, ಭದ್ರಕಾಳಿ ಸಾಧನೆ ಕೊಡಿ ಅಂತ. ಹಾಗಾಗಿ ಕೊಟ್ಟು ನಾಳೆ ಭಾನುವಾರ ಕೂಡ ಇರೋದ್ರಿಂದ ಈ ಒಂದು ನಿಮಗೆ ಇದು ಒಂದು ಉಪಯೋಗಕ್ಕೆ ಬರ್ಬೋದು. ಇನ್ನೂ ಇದ್ರ ಸಾಕಷ್ಟಿದೆ, ಇದರಲ್ಲೇ ಬೇಕಾದಷ್ಟು ಕೂಡ ನಾವು ಮಾಡ್ಕೋಬೋದು. ದುಷ್ಟಗ್ರಹಗಳಿಗೆ, ಭೂತ ಪ್ರೇತ ನಿವಾರಣೆಗೆ ಇದು ಕೂಡ ದುರ್ಗಾ ಮಂತ್ರ ಕೂಡ ಬರುತ್ತೆ, ಅದರಲ್ಲೂ ಕೂಡ ನೀವು ಮಾಡ್ಕೋಬೋದು. ಒಂದೊಂದಾಗಿ ಮಾಡ್ಕೊಳ್ಳಿ, ಎಲ್ಲ ಒಟ್ಟೊಟ್ಟಿಗೆ ಮಾಡೋದು ಬೇಡ. ಯಾಕೆಂದರೆ ಸಾಕಷ್ಟು ನಾನು ಮೂಲಿಕೆಗಳೇ ತೋರಿಸ್ಕೊಂಬಂದೆ. ಈಗ ಇದು ಸ್ವಲ್ಪ ಅದನ್ನೇನು ಇದಾದರೆ ಹಾಗಲ್ಲ, ಕೆಲವರು ಸಾಧನೆ ಮಾಡೋರು ಇರ್ತಾರೆ, ಅವ್ರಿಗಾಗಿ ಕೂಡ ಅಂತಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.